ನೀವು ಅಂದ್ಕೊಂಡಾಗೆ ನಮಗೂ ಸಹ ಹಲವು ರೀತಿಯ ಸಮಸ್ಯೆಗಳಿವೆ. ನಾವು ಅದನ್ನೆಲ್ಲ ಒಂದ್ ಕಡೆ ಬದಿಗೊತ್ತಿ ನಿಮ್ಮಿಂದ ನಾವು ಖುಷಿಯನ್ನು ಪಡ್ಕೊಳ್ತೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ನವೀನ್ ಕಿರ್ನಳ್ಳಿ ಇವರೆಲ್ಲರಿಗೂ ಸಹ ತುಂಬ ಹೃದಯದ ವಂದನೆಗಳು ಸರ್. ನಮ್ಮ ವೈಯಕ್ತಿಕ ಸಮಸ್ಯೆಗಳಿಂದ ಎಲ್ಲ ಒಂದ್ ಕಡೆ ಅನ್ನಿಸ್ಬೋದು. ಇಂತಹ ಒಂದು ಸಂಪನ್ಮೂಲ ವ್ಯಕ್ತಿಗಳು ಹೇಳಿದಾಗ ನಾವ್ ಎಷ್ಟೇ ಹೇಳಿದ್ರು ನೀವು ಯಾರೂ ಸಹ ಕಣ್ಣಲ್ಲಿ ಒಂದು ಸ್ವಲ್ಪ ನೀರು ಬರಲ್ಲ. ಇವತ್ತು ಆ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ ಅಂತಂದ್ರೆ ಅದು ನಿಮ್ಮ ಮನಸ್ಸಿನ ಮೇಲೆ ಅಂತಹ ಒಂದು ಪರಿಣಾಮವನ್ನ ಬೀರೈತೆ. ಹಾಗಾಗಿ ನೀವು ಅಂದ್ಕೊಂಡ್ರ ಹಾಗೆ ನಾವು ಶಿಕ್ಷಕರು ಮಾತ್ರ ಚೆನ್ನಾಗಿದ್ದೀವಿ, ನಮ್ಗೆ ಕಷ್ಟ ಅಂತ ನೀವು ಅಂದ್ಕೊಂಡಿದ್ದೀರಾ.